ಅಳ್ಕೊಂಬಂದ್ಲು. ವಾಟರ್ ಮಿಲನ್ ನೋಡಿದ ತಕ್ಷಣ ಸುಮ್ಮನೆ ಆಗ್ಬಿಟ್ಟು ಹೆಂಗ್ ತಿಂತಿದ್ದಾಳೆ.
ಈ ಅಣ್ಣಂಗೆ ಈ ಥರ ಕೆನ್ನೆ ಸೊಪ್ಪಿಲ್ಲ ಕಡಿದ್ರೆ ಬರಲ್ಲ.
ಮಗಳಲ್ಲ, ಹುಟ್ಟಿ ಬದುಕಲಿಲ್ಲ, ಕೈಯಾಗಳ ಕಷ್ಟ ತಪ್ಪಲಿಲ್ಲ.
ಎಷ್ಟು ತಿಂತಾವಳೆ, ಹಾಲು ಕುಡಿ ಅಂತಂದ್ರೆ ಅಮ್ಮ ಅಂತವಳೆ.
ನನ್ನ ಕಂದ ಅಂಗಾಲ ತೊಳೆದೇನೆ ತೆಂಗಿನಕಾಯಿ ತಿಳಿ ಮಗಳಲ್ಲ, ಮಾತಿನ ರಗಿಣಿ ಅಂತೋದೇ ಮರೆಯೋ ಮಗಳಲ್ಲ, ಹುಟ್ಟಿ ಬದುಕಲಿಲ್ಲ, ಕೈಯಾಗಳ ಕಷ್ಟ ತಪ್ಪಲಿಲ್ಲ, ಹುಟ್ಟಿ ಬದುಕಲಿಲ್ಲ. ಕೊಟ್ಟಂತ ಶಿವ ಬಂದೆತ್ತಿಕೊಂಡೋಗುವಾಗ ಹೊಟ್ಟೆ ಕಿಚ್ಚಿಗೆ ಹೊಗಳುವರೆ ಕಂದಮ್ಮ, ಮರೆಯೋ ಮಗಳಲ್ಲ, ಮಾತಿನ ರಗಿಣಿ ಅಂತೋದೇ ಮರೆಯೋ ಮಗಳಲ್ಲ. ಇಷ್ಟೇ ಒಂದು ಹಾಡು. ರೇ ತೆಂಗಿನಕಾಯಿ ತೆಂಗಿನನೆ ಕಾಯಿ ತಿಳಿ ನೀರು ತಕ್ಕಂಡ ಬಂಗಾರದ ಪಾದ ಕಾಳು ದೇವೇ ಬಂಗಾರದ ಪಾದ. ಕಂದೆಲ್ಲಿ ಆಡ್ಯಾನೆ ಕಡಲೆಲ್ಲಿ ಸೆಲ್ಯಾವೆ ಕಂಡ ಬಾಲೇರೆ ಕೊಡಿರಮ್ಮ ಕಂಡ ಬಾಲೇರೆ ಕಂಡ ಅನೆ ಬಾಲೇರ ಕೊಡಿರಮ್ಮ ನಾನು ಕಂದ ನನಗೆ ಘಾಟು ಕಟ್ಟಿ.
ನೋಡಿ ಗೈಸ್, ಇಷ್ಟು ಚಿಕ್ಕ ಹುಡುಗಿನೇ ಕಸ ಗುಡಿಸ್ತಾವಳೆ. ನೋಡಿ ಎಷ್ಟು ನೀಟಾಗಿ ಗುಡಿಸ್ತಾಳೆ ಅಂದರೆ ಇವಾಗ ಅಷ್ಟು ನೀಟಾಗಿ ಗುಡಿಸ್ತಾಳೆ. ಗುಡ್ಸಮ್ಮ. ಫ್ಯಾನ್ ಆಫ್ ಮಾಡೋಣ. ಆಯ ಯಾರ್ದಮ್ಮ ಆಯ? ಹಾಂ ಗುಡ್ಸು. ಕಿವಿದಾ? ಹೆಂಗೆ ಹಾಕೊಳ್ಳೆ ತೋರ್ಸು. ಅಯ್ಯೋ ನೋಡಿ ಎಷ್ಟು ನೀಟಾಗಿ ಗುಡಿಸ್ತಾರೆ ಅಂದರೆ. ಆಂಟಿ ಗುಡ್ಸಮ್ಮ ಚಿನ್ನು. ಹಾಂ ಆಂಟಿ, ಯಪ್ಪ ಏನು ಆಯ ಆಗೈತಾ? ಏನದು ಏನದು ಕಿವಿದಾ? ಮುಟ್ಬೇಡ, ಛೀ ಥೂ. ಏ ಆಂಟಿ ಗೊತ್ತಾಗಲ್ಲ ನಿನಗೆ? ಎದ್ಗುಡ್ಸ್ಬೇಕು, ಕೂತ್ಕೊಂಡ್ಬಾರ್ದು.
ಏಯ್ ಏ ಕಳ್ಳಿ ಕಳ್ಳಿ, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಏನಿದು? ಆಯಾನೋ? ಯಾರು ಆಯ ಮಾಡಿರೋದು? ಕಿವಿ ಕಿವಿದ ಅದು, ಕಿವಿದಲ್ಲ ಅದು, ಕಿವಿದಲ್ಲ ಅದು. ಎದ್ಗೂಡ್ಸ್ಬೇಕು ಕರೆಕ್ಟಾಗಿ. ಅಮ್ಮು ಅಮ್ಮು, ಏನಿದು? ಇದೇನಿದು? ಪರ್ಕೆ. ಆ ಏಯ್ ಗೋಬಿ. ಈ ಅಣ್ಣಂಗೆ ಈ ಥರ ಕೆನ್ನೆ ಸೊಪ್ಪೆಲ್ಲ ಕಡಿದ ಬರಲ್ಲ.
ನಾವು ಹಂಗೇನದು ಮದರ್ಸ್ ಡೇ ಸ್ಪೆಷಲ್ ಅಂತ ಹಾಕ್ಬಿಡ್ತೀನಿ ಕನ್ನಡದಲ್ಲಿ ಎಲ್ಲ.
ಹೆಣ್ಣಿನ ಲಕ್ಷಣ ಹೆಂಗಿರಬೇಕಣ್ಣ?
ಹೆಂಗಿರಬೇಕಣ್ಣ?
ಬಳೆ ಹೆಣ್ಣಿಗಿಂತ ದರಗೆಂಪಿರಬೇಕು. ಹೆಣ್ಣಿನ ಲಕ್ಷಣ ಹೆಂಗಿರಬೇಕಣ್ಣ?
ಹೆಂಗಿರಬೇಕಣ್ಣ?
ಕಣಕಾಲು ಮೊಣಕಾಲು ಸಣ್ಣಗಿರಬೇಕು, ಬೆನ್ನು ಬೆತ್ತದಲ್ಲಿ ಗಾಯಗಿರಬೇಕು, ಹೊಟ್ಟೆ ಹೋದ ಹಲಿಗಾಗಿರಬೇಕು, ಬಿಲ್ಲು ಉಬ್ಬು ಸಿಂಗಡೆ ಬಿಲ್ಲಾಗಿರಬೇಕು, ಹಲ್ಲು ದಾಳಿಂಬೆ ಬೀಜ ಆಗಿರಬೇಕು, ಜಡಿಯ ನಾಗಜಡಿಯಾಗಿರಬೇಕು. ಹೆಣ್ಣಿನ ಲಕ್ಷಣ ಹೆಂಗಿರಬೇಕಣ್ಣ?
ಹೆಂಗಿರಬೇಕಣ್ಣ?
ಕಣಕಾಲು ಮೊಣಕಾಲು ಸಣ್ಣಗಿರಬೇಕು, ಬೆನ್ನು ಬೆತ್ತದಲ್ಲಿ ಗಾಯಗಿರಬೇಕು, ಹೊಟ್ಟೆ ಹೋದ ಹಲಿಗಾಗಿರಬೇಕು. ಹೆಣ್ಣಿನ ಲಕ್ಷಣ ಹೆಂಗಿರಬೇಕಣ್ಣ?
ಹೆಂಗಿರಬೇಕಣ್ಣ?
ಹಂಗೆ ಹೇಳಿ.
ಮಸ್ತ್ ಬಿಡ.
ಕ್ಲಿಯರಿಟಿ.
ಏ ಜೂಮ್ ಬೇಡ ಇರು.
ಅಷ್ಟು ಸಾಕು.
ಇವಳು ಮಾಡ್ಕೊಳ್ಳೋ ಅಷ್ಟೇ ತನಕ ಹಿಂಗೆ ಹಿಡ್ಕೋಬೇಕಾ ನಾನು?
ಸಾಕು ಬಿಡೆ, ಸ್ವಲ್ಪ ಮಾಡ್ಬೇಕು. ಸ್ವಲ್ಪ ಮಾಡ್ಬೇಕು.
ಪಾಸ್ ಮಾಡಿ ಪಾಸ್ ಮಾಡಿ ಮಾಡೋದು ಹೆಂಗೆ ಈ ಶಾರ್ಟ್ಸ್ ಎಲ್ಲ. ಅಂತ ಅದ್ರದ್ದು ಅರ್ಥ ಹೇಳ್ರಿ, ಅರ್ಥ ಹೇಳಿ.
ಈಗ ಹಾಡು ಹೇಳಿದ್ರಲ್ಲ, ಅದನ್ನ.
ಅದ ಅರ್ಥ ಹೇಳಜ್ಜಿ.
ಅದು ಅರ್ಥ ಏನಂದ್ರೆ ಹೆಣ್ಣು ಆ ಥರ ಇರಬೇಕು.
ಯಾವ ಥರ?
ಎಲ್ಲ ಎಲ್ಲ ಸಿಸ್ಟಮ್ ಬಾಳೆಹಣ್ಣಿಗಿಂತ ದೊರಗೆಂಪಿರ್ಬೇಕಂತ ಹೆಣ್ಣಿನ ಲಕ್ಷಣ. ಜಡಿಯ ನಾಗನೆಡೆಯಾಗಿರ್ಬೇಕಂತೆ. ಅವು ಕಣಕಾಲು, ಇವಾಗ ನಮ್ಗೆ ಕಣಕಾಲಿಂದ ಮೊಣಕಾಲು ಏಕ ದಪ್ಪ ಇರಬಾರ್ದಂತೆ. ಎಲ್ಲ ವಿಮಿಡಂ ದೃಷ್ಟಂ ಹೃದಯವಿರಬೇಕು.
ಅಂದ್ರೆ?
ಇಮಿಡಿ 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 ಎಲ್ಲ ಸಣ್ಣಗಿರ್ಬೇಕಂತೆ ನಮ್ಗೆ ಹೆಣ್ಣಿನ ಲಕ್ಷಣ. ಆ ಥರ ಬರ್ದದಾನೆ, ಆ ಥರ ಹೇಳಿದಾನೆ. ನಮಗೆ ಅದು ವರ್ಣಸಕ್ ಬರ್ಬೇಕಲ್ಲ. ಹಂಗೆ.
ಹಿಂಗ ಅದ್ರ ಅರ್ಥ?
ಅರ್ಥ.
ಅದು ಬಿಟ್ಟು ಅದು ಟಾಪಿಕ್.
ಹಾಂ ಸೃಷ್ಟಿ, ಬನಶಂಕರಿಗೆ ಯಾರಾದರೂ.
ಎಷ್ಟು ಸಂಜೆನಾ?
ಹ್ಞೂ.
ನಮ್ಮ ಫ್ರೆಂಡ್ಸೇ ಹೋಗ್ತಾರಲ್ಲೇ.
ನಾನು ಕೊಡ್ತೀನಿ ಕಣೆ, ಒಂದು ಬ್ಯಾಟ್ ಕೊಡೋದಿದೆ.
ಹ್ಞೂ, ಸರಿ.
ಹಾಂ, ಓಕೆನಾ? ಯಾರು ಹೇಳು?
ಐಶ್ವರ್ಯ ಅವರು.
ಐಶ್ವರ್ಯ ಮತ್ತೆ?
ಅಮೂಲ್ಯ, ವರ್ಷಿತಾ.
ಮತ್ತೆ ಹ್ಞೂ, ಒಂದು ಬ್ಯಾಟ್.
ಅವರೆಲ್ಲ ಹೀರೋಯಿನ್ಸೇ ಹೋಗ್ತಾರೆ.
ಅವ್ರು ನಾಳೆ ಬರೋದು ಗೊತ್ತಿಲ್ಲ, ವಂಡ್ರಲಾಗ ಹೋಗ್ತೀನಿ ಅಂತಂದಿದ್ದಾರೆ. ಬಂದಿಲ್ಲ ಅಂದರೆ ಬೆಳಿಗ್ಗೆನೆ.
ವಂಡರ್ಲಾ ಹಾಕಿದ್ವಿ. ಯಾಕೆ, ಬರ್ಡೇ ಯಾರ್ದಿದೆ?
ಇವಳ್ದು, ಐಶ್ವರ್ಯದು ಐತೆ, ವರ್ಷಿತಾದು ಐತೆ.
ಇಬ್ಬರದು ಒಂದೇ ದಿನನಾ?
ಮೇ ತಿಂಗಳಲ್ಲಿ ಇರೋದು ಇಬ್ರದ್ದು.
ಅದಕ್ಕೆ ಫ್ರೀನಾ ಅವರಿಬ್ಬರಿಗೂ?
ಹ್ಞೂ, ಬೈ ಒನ್ ಗೆಟ್ ಒನ್.
ಎಷ್ಟು ಚಾರ್ಜ್?
ಒಬ್ಬರಿಗೆ 1000, ಆದರೆ ಇನ್ನೊಂದು ಟಿಕೆಟ್ ಫ್ರೀ.
ನೀನು ಹೋಗು.
ಹ್ಞೂ, ಬೇಡ.
ನಿನಗೂ ಫ್ರೀ ಅಲ್ಲ?
ನನಗೆ ಫ್ರೀ ಇರಲ್ಲ ಅವಾಗ. 500 500 ಮಾಡ್ಕೊಂಡು ಹೋಗೋದು.
ಅದಕ್ಕೆ ಕರೆದಿರೋದಾ?
ಹ್ಞೂ, ಅದಕ್ಕೆ ನಾನು ಬರಲ್ಲ ಅಂತ ಜಡಿ ಮಾಡ್ತಿರೋದು.
ಮತ್ತೆ ನಮಗೆ ಯಾವಾಗ ಕರ್ಕೊಂಡು ಹೋಗ್ತೀಯ?
ನಡಿ, ಹೋಗೋಣ ಹೋಗೋಣ.
ನಡೆಯುವ.
ಮೇಲುಟ್ಟು ಇನ್ನೊಂದ್ಸತಿ ಸತ್ತಿ.
ಆಗಸ್ಟಲ್ಲಿ ಕರ್ಕೊಂಡು ಹೋಗ್ತಾರೆ.
ಬೇರೆ ಆಫರ್ ಇರುತ್ತೆ.
ಆಗಸ್ಟ್ ಅಲ್ಲಿ ಆಫರ್ ಇಲ್ಲ ಕಣೆ.
ಓ ವೈಷ್ಣವಿ.
ಈಗ ಅಷ್ಟೇನಾ?
ಹ್ಞೂ, ಈ ಮೇದ್ ಮಾತ್ರ. ವಿತ್ ಎಫರ್ಟ್, ವಿತೌಟ್ ಎಫರ್ಟ್, ಯಾವ್ದು ಬೇಕೋ ನೀವೇ ಚೂಸ್ ಮಾಡಿ.
ನಾನು ವಿತೌಟ್ ಚೂಸ್ ಮಾಡ್ತೀನಿ. With choose it is hate. ಅಲ್ಲ ಅಂತ ಹೇಳಲ್ಲ.
You hate me also
ಬಾಯ್ ಮನೇಲಿ ಹೋಗ್ತೀನಿ, ಫೋನ್ ಚಾರ್ಜರ್ ಬರ್ತೀನಿ.
ಕೇಳ್ತಾರೆ. ಅಳೆ, ಅದೆಷ್ಟು ಅಳ್ತಿ ಅಳೆ, ಜೋರಾಗಳೆ, ನಿಮ್ಮ ಅಮ್ಮ ಕೇಳಂಗಳೆ, ನಿಮ್ಮ ಅಮ್ಮ ಕೇಳಂಗಳೆ.
ಹ್ಞೂ,
Colour colour
ಆಯ್ತಕ್ಕ.
colour colour which colour?
ಅಂದ್ರೆ ನಾಳೆ ಏನಿಲ್ಲ, ನಾಡಿದ್ದ. ಸೃಷ್ಟಿ, ಸೃಷ್ಟಿ, ಏ ಸೃಷ್ಟಿ, ನಿಂಗೊಂದು ಕೇಳಲ್ಲ?
ಹೇಳೆ.
ಶುರು ಆಲೆ.
ಹೋಗಲ್ಲಿ, ಅಲ್ಲೇ ಹೋಗಲ್ಲಿ, ಕಾಂಪೌಂಡ್ ಎಗ್ರಿ ಹೋಗು.
ತಿನ್ನ ಕೊಟ್ಟಿದ್ದೀವಿ.
ಇದೇನೋ ಹಿಂಗೆ ಬಂದ್ಬಿಟ್ಟಿದೆ.
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹ್ಞೂ, ಹಂಗೆ ಬರೀತಾ ಇದೆಯಾ?
ಹಂಗೆ.
ಸೈಕು ಬಿಡ. ಅದು ಯಾಕೆ ಬ್ಲ್ಯಾಕಲ್ಲಿ ಬರೀತಾ ಇದೆಯಾ?
Black colour.
ಏ.
ಇವಳು ಅಳ್ಕೊಂಬಂದ್ಲು. ವಾಟರ್ ಮಿಲನ್ ನೋಡಿದ ತಕ್ಷಣ ಸುಮ್ಮನೆ ಆಗ್ಬಿಟ್ಟು ಹೆಂಗ್ ತಿಂತಿದ್ದಾಳೆ.
ಸ್ಯಾಟರ್ಡೆ ಇದೆಯಾ ಏನಾದರೂ?
18 ಅದೇ ಸ್ಯಾಟರ್ಡೆ.
ಹ್ಞೂ, 18.
ಇಲ್ಲ.
ಆದರೆ ಹೋಗ್ತೀನಿ ನಾನು. 2 ವರ್ಷ ಆಯಿತು, ಒಂದು ವರ್ಷ ಹೋಗೇ ಇಲ್ಲ ವಾಸು ಜಯಂತಿಗೆ. ನಂಗೆ ಇಷ್ಟ ಅದು. ಅದು ಬೇರೆ ಈ ಸತಿ ಚೆನ್ನಾಗಿ ಮಾಡ್ತಾರಂತೆ.
ನೀ ಸ್ಟ್ರೋಕ್ಸ್ ಎಷ್ಟು ಚೆನ್ನಾಗಿ ಕೊಡ್ತೀಯಲ್ವಾ?
ಅಂದರೆ?
ಅದೇ ಬೆಂಡ್ ಮಾಡಿ ಇಲ್ಲಿ ಇದು ಕೊಡ್ತೀಯಲ್ಲ, ಶೇಡ್ ಮಾಡ್ತಿದ್ಯಲ್ಲ.
ಹ್ಞೂ.
ಹೆಂಗೆ ಕಲಿತೆ ನೀನು ಹಿಂಗೆ?
ಪ್ರಾಕ್ಟೀಸ್.
ಕೈಯೇ ನೋವು ಬರುತ್ತೆ ನನಗೆ ವೀಡಿಯೋ ಮಾಡೋಕ್ಕೆ, ನೀನು ಪ್ರಾಕ್ಟೀಸ್ ಅಂತ.
ಪ್ರಾಕ್ಟೀಸ್ ಏನಿಲ್ಲ, ಹಂಗೆ ಅವಾಗಿಂದ ಮಾಡಿ ಮಾಡಿ. ಅದು ನನಗೆ ಬರುತ್ತೆ ಅಂದ್ಕೊಂಡು ಮಾಡ್ತೀನಿ ಅದು.
ಒಂದು ನಿಮಿಷ.
ಅದಕ್ಕೆ ಸೋರ್ ಸೋರ್ ಮಲ್ಕೊಂತಾನೆ. Okay, good night.
Good night ಹೇಳ ನೀನು.
ಗುಡ್ ನೈಟ್ ಹೇಳು ಚಾಮ, ಗುಡ್ ನೈಟ್.
ಇಲಿ ಮರಿ ತರ. ಇಲಿ ಮರಿ ಏನ ನೀನು? ಇಲಿ ಮರಿನಾ ನೀನು?
ಅಲ್ಲೊಂದು ಪ್ಲೇಟ್ ಕೊಡ್ರಿ.
ಸಿಂಗಮ್.
ಬರೀ ಟ್ರೀ ಅಂದರೆ ಇದಿಲ್ಲ, ಕ್ರಿಯೇಟಿವ್ ಆಗಿರಬೇಕು ಸ್ವಲ್ಪ. ಹೋಗಿ ಹುಚ್ಚಿ.
ಹುಚ್ಚು ಹುಚ್ಚು ಅನ್ಬೇಡ, ನಂಗೆ ಕೋಪ.
ಮತ್ತು ನಾನು ಹೇಳ್ತಿದ್ರೆ ಕೇಳಿಸ್ಕೊಬೇಕು.
ಯಾವಾಗ ಹೇಳ್ದೆ? ಟ್ರೀ ಬರಿತಾ ಇದ್ದೀನಿ ಅಂದರೆ ಇರು ಅಂದೆ. ಟ್ರೀ ಬರ್ದಾದ್ಮೇಲೆ ಅಂದೆ.
ನನಗೆ ಇವಾಗ ನಪ್ಕಾಯ್ತು, ಟ್ರೀ ಅಂದರೆ ಕಾಮನ್ ಆಗಿಬಿಡುತ್ತೆ.
ಬಿಡು, ನನಗೆ ಟೈಮ್ ಇಲ್ಲ.
ಏನೇ ಹಂಗೆಲ್ಲ ಗೀಚ್ಕೊಂತಿದ್ಯಾ, ಹೆಂಗೋ ಶೇಡ್ ಮಾಡೋದಲ್ಲಿ ಅಂತನಾ?
ಅದು ಅದಕ್ಕೆ ಹಂಗೆ.
ಒಂದು ಕೈಯಲ್ಲಿ ಖಾಲಿನಾ? ಒಂದು ಕೈ ಈ ಕಡೆ ಕೈ.
ಯಾವುದು?
Left hand.
ಇದು?
ಹಾಂ.
ಹ್ಞೂ, ಏನು ಖಾಲಿ?
ಫೋನ್ ಹಿಡ್ಕೊ, ಹಿಂಗೆ ಹಿಡ್ಕೊಳ್ಳೆ ಫೋನು.
后来，我总算学会如何去爱，可是你早已远去，消失在人海。后来，终于在眼泪中明白，有些人一旦错过就不再。
Guys, ಈ ಅಣ್ಣಂಗೆ ಈ ಸಾಂಗ್ ಅಂದ್ರೆ ಫುಲ್ ಇಷ್ಟ ಗೈಸ್. ಏನ್ ರೀಸನು?
后来，我总算学会了如何去爱，可是你早已远去，消失在人海。后来，终于在眼泪中明白，有些人一旦错过就不再。